ನಮಸ್ಕಾರ ಭಾರತ, ಭಾರತ್ ಸಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ವೆಂಕಟ್. ವೀಕ್ಷಕರೇ, ಇಂದಿನ ಬೈಬಲ್ ಸ್ಟೋರಿಯಲ್ಲಿ ಅಧ್ಯಾಯ 2ರಲ್ಲಿ ನೋಡಿದ್ದೇವೆ ಹಾಗೂ ಅಧ್ಯಾಯ 3ರಲ್ಲಿ 8ನೇ ಎಪಿಸೋಡ್ ಮುಗಿದಿದೆ. ಈಗ 9ನೇ ಎಪಿಸೋಡ್ ಅನ್ನು ಮಾಡ್ತಾ ಇದ್ದೇನೆ. ಧ್ಯಾನ ಕೊಟ್ಟು ಕೇಳಿ ಬೈಬಲ್ ಪ್ರಿಯರೇ, ವೀಕ್ಷಕರೇ. ಆದಿಕಾಂಡ ಅಧ್ಯಾಯ 3 13 ವಚನದಿಂದ ಓದಿದ್ದೇನೆ, ಚೆನ್ನಾಗಿ ಗಮನಿಸಿ. ಯೆಹೋವನು ಸ್ತ್ರೀಗೆ, ಇದೇನು ನೀನು ಮಾಡಿದ್ದು ಎಂದು ಕೇಳಿದಾಗ ಸ್ತ್ರೀಯು, ಸರ್ಪವು ನನ್ನನ್ನು ವಂಚಿಸಿದ್ದರಿಂದ ನಾನು ತಿಂದೆನು ಎಂದಳು. ಆಗ ಯೆಹೋವನು ಸರ್ಪಕ್ಕೆ, ನೀನು ಇದನ್ನು ಮಾಡಿದ ಕಾರಣ ಎಲ್ಲ ಪಶುಗಳಲ್ಲಿಯೂ ಎಲ್ಲ ಅಡವಿಯ ಮೃಗಗಳಲ್ಲಿಯೂ ಶಪಿಸಲ್ಪಟ್ಟು ಜೀವದಿಂದಿರುವ ನಿನ್ನ ದಿವಸಗಳಲ್ಲೆಲ್ಲ ಹೊಟ್ಟೆಯಿಂದ ಹರಿದಾಡಿ ಮಣ್ಣನ್ನು ತಿನ್ನುವೆ ಎಂದು ಶಪಿಸಿಬಿಟ್ಟ. ನಿನಗೂ ಸ್ತ್ರೀಗೂ ನಿನ್ನ ಸಂತತಿಗೂ ಸ್ತ್ರೀ ಸಂತತಿಗೂ ಹಗೆತನ ಇಡುವೆನು. ಆತನು ನಿನ್ನ ತಲೆಯನ್ನು ಜಜ್ಜುವನು ಮತ್ತು ನೀನು ಆತನ ಹಿಮ್ಮಡಿಯನ್ನು ಕಚ್ಚುವಿ ಅಂದನು. ಸ್ತ್ರೀಗೆ ಆತನು, ನಾನು ನಿನ್ನ ದುಃಖವನ್ನು ಗರ್ಭವೇದನೆಯನ್ನು ಅಧಿಕವಾಗಿ ಹೆಚ್ಚಿಸುವೆನೆಂದನು. ಕಷ್ಟದಿಂದ ಮಕ್ಕಳನ್ನು ಹೆರುವಿ, ನಿನ್ನ ಗಂಡನ ಮೇಲೆ ನಿನಗೆ ಆಸೆ ಇರುವುದು, ಅವನು ನಿನ್ನನ್ನು ಆಳುವನು ಅಂದನು. ಆದಾಮನಿಗೆ ಆತನು, ನೀನು ನಿನ್ನ ಹೆಂಡತಿಯ ಮಾತನ್ನು ಕೇಳಿ ತಿನ್ನಬಾರದೆಂದು ನಾನು ನಿನ್ನನ್ನು ಆಜ್ಞಾಪಿಸಿದ ಮರದ ಫಲವನ್ನು ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಯು ಶಪಿಸಲ್ಪಟ್ಟಿದೆ. ನಿನ್ನ ಜೀವನದ ದಿನಗಳೆಲ್ಲ ದುಃಖದಲ್ಲಿ ನೀನು ಅದರ ಫಲವನ್ನು ತಿನ್ನುವಿ. ಇದಲ್ಲದೆ ಭೂಮಿಯ ಮಕ್ಕಳ ಮುಳ್ಳುಗಳನ್ನು ದತ್ತುರುಗಳಲ್ಲಿ ನಿನಗಾಗಿ ಬೆಳೆಯುವುದು. ನೀನು ಹೊಲದ ಫಲವನ್ನು ತಿನ್ನುವಿ. ನೀನು ಮಣ್ಣಿಗೆ ತಿರುಗುವವರೆಗೂ ನಿನ್ನ ಹಣೆಯ ಬೆವರನ್ನು ಸುರಿಸಿ ರೊಟ್ಟಿಯನ್ನು ತಿನ್ನುವಿ. ಯಾಕೆಂದರೆ ನೀನು ಅದರೊಳಗಿಂದ, ಅಂದರೆ ಮಣ್ಣಿನೊಳಗಿಂದ ತೆಗೆಯಲ್ಪಟ್ಟ ನೀನು ಮಣ್ಣಾಗಿದ್ದಿ, ಮಣ್ಣಿಗೆ ತಿರುಗಿಕೊಳ್ಳುವಿ ಎಂದನು. ಆದಾಮನು ತನ್ನ ಹೆಂಡತಿಯ ಹೆಸರನ್ನು ಹವ್ವ ಎಂದು ಕರೆದನು, ಯಾಕಂದರೆ ಆಕೆಯು ಜೀವವುಳ್ಳವರಿಗೆಲ್ಲ ತಾಯಿಯಾಗಿದ್ದಾಳೆ. ಯೆಹೋವನು ಆದಾಮನಿಗೂ ಅವನ ಹೆಂಡತಿಗೂ ಚರ್ಮದ ಅಂಗಿಗಳನ್ನು ಮಾಡಿ ಅವರಿಗೆ ತೊಡಿಸಿದನು. ಇದಲ್ಲದೆ ಯೆಹೋವನು, ಇಗೋ, ಮನುಷ್ಯನು ಒಳ್ಳೆಯದರ ಕೆಟ್ಟದರ ಭೇದವನ್ನು ತಿಳಿದು ನಮ್ಮಲ್ಲಿ ಒಬ್ಬನಾಗಿದ್ದಾನೆ. ಈಗ ಅವನು ಕೈ ಚಾಚಿ ಜೀವವೃಕ್ಷದ ಫಲವನ್ನು ತೆಗೆದು ತಿಂದು ಎಂದೆಂದಿಗೂ ಬದುಕಬಾರದು ಅಂದನು. ಆದುದರಿಂದ ಯೆಹೋವನು ಅವನನ್ನು ಯಾವುದರಿಂದ ತೆಗೆದನೋ ಆ ಭೂಮಿಯನ್ನು ವ್ಯವಸಾಯ ಮಾಡುವುದಕ್ಕೆ ಏದೆನ್ ತೋಟದಿಂದ ಹೊರಡಿಸಿಬಿಟ್ಟನು. ಹೀಗೆ ಆತನು ಮನುಷ್ಯನನ್ನು ಹೊರಗೆ ಹಾಕಿ ಜೀವವೃಕ್ಷಕ್ಕೆ ಹೋಗುವ ದಾರಿಯನ್ನು ಕಾಯುವುದಕ್ಕೆ ಏದೆನ್ ತೋಟದ ಪೂರ್ವ ದಿಕ್ಕಿನಲ್ಲಿ ಕೆಹೋ ಭೂಮಿಯನ್ನು ಎಲ್ಲ ಕಡೆಯಲ್ಲಿ ಸುತ್ತುವ ಜ್ವಾಲೆಯ ಕತ್ತಿಯನ್ನು ಇರಿಸಿದನು. ವೀಕ್ಷಕರೇ, ಸೊ ಇಲ್ಲಿಗೆ ಅಧ್ಯಾಯ 3 ಮುಗಿದಿದೆ. ಸೊ ಇಲ್ಲಿಂದ ನಾವು ವಿವರಣೆಯನ್ನು ನೋಡೋಣ, ಈ ಬೈಬಲ್ ದೇವರನ್ನ ಏನೇನು ಮಾಡಿದೆ ಅಂತೇಳಿ, ಓಕೆನಾ? ಸೊ ವೀಕ್ಷಕರೇ, ಇಲ್ಲೊಂದು ಮುಖ್ಯವಾದ ಗಮನ ನಿಮಗೆಲ್ಲರಿಗೂ ಹೇಳ್ತಿದ್ದೇನೆ. ಈ ಬೈಬಲ್ನಲ್ಲಿ ಈ ಪಾಸ್ಟರ್ಗಳು ಅಂದರೆ ಈ ಬ್ರಿಟಿಷರಿಗೆ ಹುಟ್ಟಿದಿರತಕ್ಕಂಥ ಸಂತಾನ, ಈ ಪಾಸ್ಟರ್ಗಳು ಏನು ಹೇಳ್ತಾರೆ ಅಂದರೆ, ಬೈಬಲ್ನಲ್ಲಿ ಯೆಹೋವ, ಪವಿತ್ರ ಆತ್ಮ, ಪರಿಶುದ್ಧ ಆತ್ಮ ಹಾಗೂ ಯೇಸು ಕ್ರಿಸ್ತ ಈ ಮೂವರು ಒಂದೇ ಅಂತ ಹೇಳ್ತಾರೆ. ಆದ್ದರಿಂದ ನಾನು ಇಲ್ಲಿ ಯೆಹೋವ ಮಾಡಿದ ಕೆಲಸಗಳನ್ನೆಲ್ಲವನ್ನು ಯೇಸು ಕ್ರಿಸ್ತ ಹೆಸರಿಟ್ಟು ಹೇಳ್ತಿದ್ದೇನೆ. ಸೊ ಗಮನಿಸಬೇಕು, ಓಕೆನಾ? ಸೊ ಮತ್ತೆ ವಿವರಣೆಯಲ್ಲಿ ನೋಡೋಣ. ಯೇಸು ಕ್ರಿಸ್ತನು ಸ್ತ್ರೀಗೆ, ಇದೇನು ನೀನು ಮಾಡಿದ್ದು ಎಂದು ಕೇಳಿದಾಗ ಸ್ತ್ರೀಯು, ಸರ್ಪವು ನನ್ನನ್ನು ವಂಚಿಸಿದ್ದರಿಂದ ನಾನು ತಿಂದೆನು ಅಂದಳು. ಆಗ ಯೇಸು ಕ್ರಿಸ್ತನು ಸರ್ಪಕ್ಕೆ, ನೀನು ಇದನ್ನು ಮಾಡಿದ ಕಾರಣ ಎಲ್ಲ ಪಶುಗಳಲ್ಲಿಯೂ ಎಲ್ಲ ಅಡವಿಯ ಮೃಗಗಳಲ್ಲಿಯೂ ಶಪಿಸಲ್ಪಟ್ಟು ಜೀವದಿಂದ ಇರುವ ನಿನ್ನ ದಿವಸಗಳೆಲ್ಲ ಹೊಟ್ಟೆಯಿಂದ ಹರಿದಾಡಿ ಮಣ್ಣನ್ನು ತಿನ್ನುವಿ. ನೋಡಿದ್ರಾ ವೀಕ್ಷಕರೇ, ಯೇಸು ಕ್ರಿಸ್ತ ಪ್ರೇಮಮಯ ಕರುಣಾಮಯಿ. ಈ ಯೇಸು ಕ್ರಿಸ್ತ ಆ ಫಲವನ್ನು ತಿಂದ ಸಲುವಾಗಿ ಸರ್ಪವನ್ನು ಮತ್ತು ಸ್ತ್ರೀಯನ್ನು ಶಪಿಸಿಬಿಡ್ತಾನ ಯೇಸು ಕ್ರಿಸ್ತ. ಪ್ರೇಮಮಯಿ ಕರುಣಾಮಯಿ. ಓಕೆನಾ? ಸೊ ಏನಂತ ಶಪಿಸಿಬಿಡ್ತಾನೆ? ಅಡವಿಯ ಮೃಗಗಳಲ್ಲಿ ಶಪಿಸಲ್ಪಟ್ಟು ಜೀವದಿಂದ ಇರುವ ದಿವಸಗಳೆಲ್ಲ ನೀನು ಹೊಟ್ಟೆಯಿಂದ ಹರಿದಾಡಿ ಮಣ್ಣನ್ನು ತಿನ್ನುವೆಂದು ಸರ್ಪಕ್ಕೆ ಶಾಪವಿಡ್ತಾನೆ ಯೇಸು ಕ್ರಿಸ್ತನು. ಸೊ ವೀಕ್ಷಕರೇ ನೋಡಿ, ಒಂದು ಒಳ್ಳೆಯದರ ಕೆಟ್ಟದರ ಜ್ಞಾನವನ್ನು ಕೊಟ್ಟಿದ್ದಕ್ಕಾಗಿ ಯಾರಿಗೆ? ಆದಾಮನಿಗೆ ಹವ್ವನಿಗೆ ಸರ್ಪವು ಜ್ಞಾನ ಕೊಟ್ಟಿದ್ದರಿಂದ ಈ ಯೇಸು ಕ್ರಿಸ್ತನು ಶಪಿಸಲ್ಪಡ್ತಾನೆ, ಶಪಿಸ್ತಾನೆ. ಮತ್ತು ಯಾರನ್ನ? ಈ ಸರ್ಪವನ್ನು ಮತ್ತು ಹವ್ವನನ್ನು, ಆದಾಮನನ್ನು. ನೋಡಿದ್ರೆ ಯೇಸು ಕ್ರಿಸ್ತ ಹೇಗೆ ಶಪಿಸಲ್ಪಡ್ತಾನೆ. ಸೊ ಇಲ್ಲಿ ಮುಂದೆ ನೋಡೋಣ ಮತ್ತೆ, ನಿನಗೂ ಸ್ತ್ರೀಗೂ ನಿನ್ನ ಸಂತತಿಗೂ ಸ್ತ್ರೀ ಸಂತತಿಗೂ ಹಗೆತನ ಇಡುವೆನು, ಆತನು ನಿನ್ನ ತಲೆಯನ್ನು ಜಜ್ಜುವನು ಮತ್ತು ನೀನು ಆತನ ಹಿಮ್ಮಡಿಯನ್ನು ಕಚ್ಚುವಿ ಅಂದನು. ನೋಡಿ, ಇಲ್ಲೊಂದು ಶಾಪ ಇಡ್ತಾನೆ. ಏನು? ನೀನು ಸ್ತ್ರೀಗೆ ನಿನ್ನ ಸಂತತಿಗೂ ಹಗೆತನ ಇಡುವೆನಂತ.
ಮನುಷ್ಯರು ಹಾವಿನ ಹೆಡೆಯ ಮೇಲೆ ಜಜ್ಜುವರಂತ, ಹಾವು ಹಿಮ್ಮಡಿಯನ್ನು ಕಚ್ಚುವುದಂತ. ಓಕೆ. ಸ್ತ್ರೀಗೆ ಆತನು, ನಾನು ನಿನ್ನ ದುಃಖವನ್ನು ಗರ್ಭವೇದನೆಯನ್ನು ಅಧಿಕವಾಗಿ ಹೆಚ್ಚಿಸುವೆನು. ನೋಡಿದ್ರ, ಯೇಸು ಕ್ರಿಸ್ತನು ಪಾಪ ಹೆಣ್ಣು ಮಗಳು ಒಳ್ಳೆದರ ಕೆಟ್ಟದರ ಜ್ಞಾನ ತಿಳಿಯುತ್ತೆ ಅಂತ ಆಸೆಪಟ್ಟು ಹಣ್ಣನ್ನು ಫಲವನ್ನು ತಿಂದರೆ ಈ ಯೇಸು ಕ್ರಿಸ್ತ ಶಪಿಸಲ್ಪಡ್ತಾನೆ. ಯೇಸು ಕ್ರಿಸ್ತ ಶಪಿಸ್ತಾನೆ. ಏನಂತೇಳಿ? ನೀನು ಗರ್ಭವೇದನೆಯನ್ನು ಹೆಚ್ಚಿಸುವೆನು ಅಂತ ಶಪಿಸನು. ಓಕೆನಾ? ಇದು ಯೇಸು ಕ್ರಿಸ್ತನ ನಿಜ ಸ್ವರೂಪ. ಸೊ ವೀಕ್ಷಕರೇ, ಇಲ್ಲಿಂದ ಕಷ್ಟದಿಂದ ಮಕ್ಕಳನ್ನು ಹೆರುವೆ, ನಿನ್ನ ಗಂಡನ ಮೇಲೆ ನಿನಗೆ ಆಸೆ ಇರುವುದು, ಅವನು ನಿನ್ನನ್ನು ಆಳುವನು ಅಂದನು. ಆದಾಮನಿಗೆ ಆತನು, ನಿನ್ನ ಹೆಂಡತಿಯ ಮಾತನ್ನು ಕೇಳಿ ತಿನ್ನಬಾರದೆಂದು ನಾನು ನಿನ್ನನ್ನು ಆಜ್ಞಾಪಿಸಿದ ಮರದ ಫಲವನ್ನು ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಯು ಶಪಿಸಲ್ಪಟ್ಟಿದೆ. ನೋಡಿದ್ರ ವೀಕ್ಷಕರೇ, ಯೇಸು ಕ್ರಿಸ್ತ ಆದಾಮನು ಹೆಂಡತಿಯ ಮಾತು ಕೇಳಿ ಫಲವನ್ನು ತಿಂದ ಸಲುವಾಗಿ ಭೂಮಿಯನ್ನು ಶಪಿಸ್ತಾನ ಈ ಯೇಸು ಕ್ರಿಸ್ತ. ಏನಂತ ಶಪಿಸ್ತಾನ? ನಿನ್ನ ಜೀವನ ದಿನಗಳೆಲ್ಲ ದುಃಖದಲ್ಲಿ ನೀನು ಅದರ ಫಲವನ್ನು ತಿನ್ನುವಿ. ನೋಡಿದ್ರೆ ಆ ಪಾಪ ಒಳ್ಳೆದ್ರ ಕೆಟ್ಟ ಜ್ಞಾನ ಪಡೆಯೋದಕ್ಕೆ ಆ ವ್ಯಕ್ತಿ ಫಲವನ್ನು ತಿಂದ ಸಲುವಾಗಿ ಅವರನ್ನು ಶಪಿಸ್ತಾನೆ ಈ ಯೇಸು ಕ್ರಿಸ್ತ. ಇದಲ್ಲದೆ ಭೂಮಿಯ ಮುಳ್ಳುಗಳನ್ನು ದತ್ತುರುಗಳಲ್ಲಿ ನಿನಗಾಗಿ ಬೆಳೆಯುವುದು. ನೋಡಿದ್ರೆ ಈ ಭೂಮಿ ಮೇಲೆ ಮುಳ್ಳುಗಳನ್ನು ದತ್ತೂರಿಗಳನ್ನು ನಿನಗಾಗಿ ಬೆಳೆಯುವುದು. ನೀನು ಹೊಲದ ಫಲವನ್ನು ತಿನ್ನುವಿ. ಹೊಲದ ಫಲವನ್ನು ತಿನ್ನುವ ನಾನು ಕಷ್ಟಪಡ್ತಾನೆ ತಿಂತಾನ. ಏನ್ ನೀನು ಸುಮ್ಮನೆ ಕುಂತಲ್ಲಿ ಕೊಡ್ತದ್ದೆ ಏನ್ ಯೇಸು ಕ್ರಿಸ್ತ? ನೋಡಿದ್ರೆ ನೀನು ಮಣ್ಣಿಗೆ ತಿರುಗುವವರೆಗೆ ನಿನ್ನ ಹಣೆಯ ಜೀವ ಬೆವರನ್ನು ಸುರಿಸಿ ಹೊಟ್ಟೆಯನ್ನು ತಿನ್ನುವಿ. ಯಾಕಂದರೆ ನೀನು ಅದರೊಳಗಿಂದ ಬಂದ, ಅಂದರೆ ಮಣ್ಣಿನೊಳಗಿಂದ ತೆಗೆಯಲ್ಪಟ್ಟ ನೀನು ಮಣ್ಣಾಗಿದ್ದಿ, ಮಣ್ಣಿಗೆ ತಿರುಗಿಕೊಳ್ಳುವಿ ಅಂದನು. ಓಕೆ, ಮತ್ತೆ ಇಲ್ಲಿ ಆದಾಮನನ್ನು ಮಣ್ಣಿನಿಂದ ಮಾಡಿದ್ದಾರೆ, ಮಣ್ಣಿಗೆ ತಿರುಗುತ್ತಾನೆ, ಓಕೆ ಒಪ್ಕೊಳ್ಳೋಣ. ಮತ್ತೆ ಯೇಸು ಕ್ರಿಸ್ತನೇ ಈ ಮೃಗಗಳನ್ನು, ಅಡವಿಯ ಮೃಗಗಳನ್ನು, ಪಕ್ಷಿಗಳನ್ನು, ಸರ್ಪಗಳನ್ನು ಇವುಗಳನ್ನೆಲ್ಲ ಮಣ್ಣಿಂದ ತಯಾರು ಮಾಡಿಲ್ಲಲ್ಲ, ಮತ್ತೆ ಅವುಗಳು ಸತ್ತ ಮೇಲೆ ಅವುಗಳು ಮಣ್ಣಾಗೆ ಮಣ್ಣಾಗ್ತಾವಲ್ಲ, ಇದು ಹೇಗೆ? ವೀಕ್ಷಕರೇ ಗಮನಿಸಿದ್ರ ಈ ಯೇಸು ಕ್ರಿಸ್ತನ ಮೈಂಡ್? ಓಕೆ, ಮುಂದೆ ನೋಡೋಣ. ನೀನು ಮಣ್ಣಿಗೆ ತಿರುಗುವವರೆಗೆ ನಿನ್ನ ಹಣೆಯ ಬೆವರನ್ನು ಸುರಿಸಿ ರೊಟ್ಟಿಯನ್ನು ತಿನ್ನುವೆ. ಯಾಕೆಂದರೆ ನೀನು ಅದರೊಳಗಿಂದ, ಅಂದರೆ ಮಣ್ಣಿನೊಳಗಿಂದ ತೆಗೆಯಲ್ಪಟ್ಟ ನೀನು ಮಣ್ಣಾಗಿದ್ದಿ, ಮಣ್ಣಿಗೆ ತಿರುಗಿಕೊಳ್ಳುವಿ ಅಂದನು. ಆದಾಮನು ತನ್ನ ಹೆಂಡತಿಯ ಹೆಸರನ್ನು ಹವ್ವ ಎಂದು ಕರೆದನು, ಯಾಕಂದರೆ ಆಕೆ ಜೀವವುಳ್ಳವರಿಗೆಲ್ಲ ತಾಯಿಯಾಗಿದ್ದಾಳೆ. ಅಬಾಬ.
ಯೇಸು ಕ್ರಿಸ್ತನು ಆದಾಮನಿಗೂ ಅವನ ಹೆಂಡತಿಗೂ ಚರ್ಮದ ಅಂಗಿಗಳನ್ನು ಮಾಡಿ ಅವರಿಗೆ ತೋಡಿಸಿದನು. ವೀಕ್ಷಕರೇ, ಇಲ್ಲಿ ಇಂಪಾರ್ಟೆಂಟ್ ವಿಷಯ ಗಮನಿಸಿ, ಚೆನ್ನಾಗಿ ಗಮನಿಸಿ. ಈ ಯೆಹೋವ ಯೇಸು ಕ್ರಿಸ್ತ ಎಂಬುವರು ಈ ಸೃಷ್ಟಿಯನ್ನು ಮಾಡಿದಾಗ ಬೆಳಕಾಗಲಿ ಅಂದ್ರೆ ಬೆಳಕಾಯಿತು, ಕತ್ತಲಾಗಲಿ ಅಂದ್ರೆ ಕತ್ತಲಾಯ್ತು. ಹೌದಾ? ಮೃಗಗಳು ಉದ್ಭವ ಆಗಲಿ, ಮೃಗಗಳು ಉದ್ಭವ ಆದವು. ಏನಂದ್ರೆ ಅದು ಸೃಷ್ಟಿಯಾಗಿದೆ. ಹೌದಾ? ಒಪ್ಕೊಳ್ತಾರೆ ಈ ಮಾತನ್ನ? ಆದರೆ ಈ ಯೇಸು ಕ್ರಿಸ್ತ ಚರ್ಮದಂತ ಅಂಗಿಗಳನ್ನು ಮಾಡಿ ಉಡಿಸುವುದೇನು? ಯಾಕ ಒಂದು ಅಂಗಿ ಪ್ಯಾಂಟು, ಸೀರೆ, ಬ್ಲೌಸ್ ಕೊಡ್ಬೋದಾಗಿತ್ತಲ್ಲ? ಯಾಕ ಯೆಹೋವನ ಕೈಲ, ಯೇಸು ಕ್ರಿಸ್ತನ ಕೈಲ ಆಗ್ಲಿಲ್ವಾ ಬಟ್ಟೆಯನ್ನು ಉತ್ಪಾದನೆ ಮಾಡಲು? ಬಟ್ಟೆ, ಅಂಗಿ ಪ್ಯಾಂಟ್ ತಯಾರು ಮಾಡಿ ಆಗ್ಲಿ ಅಂದ್ರೆ ಆಗ್ಲಿಲ್ಲ ನಮ್ಮದು. ಅಂದ್ರೆ ಶಕ್ತಿ ಇಲ್ಲ ಯೇಸು ಕ್ರಿಸ್ತನಲ್ಲಿ, ಯೆಹೋವನಲ್ಲಿ. ಅಂಗಿ ಪ್ಯಾಂಟ್ ಬರ್ಲಿ, ಸೀರೆ ಬ್ಲೌಸ್ ಬರ್ಲಿ ಅಂತ ಹೇಳಿದ್ರೆ ಬರೋದಿಲ್ವಾ? ಸೂರ್ಯಚಂದ್ರನನ್ನು ಸೃಷ್ಟಿ ಮಾಡಿದಂತ ಈ ಯೇಸು ಕ್ರಿಸ್ತ ಮತ್ತೆ ಈ ಅಂಗಿ ಪ್ಯಾಂಟ್ ಬರ್ಲಿ, ಸೀರೆ ಬ್ಲೌಸ್ ಬರ್ಲಿ ಅಂತ ಕೊಡ್ಬೋದಲ್ಲ? ಚರ್ಮದ ಅಂಗಿಗಳು ಮಾಡಿಕೊಡೋದು ಇದು ಜೋಕ್ ಅಲ್ವಾ? ವಿಚಾರ ಮಾಡಿ ವೀಕ್ಷಕರೇ. ಇದು ಒಂದು ಕಲ್ಪಿತ ಪುಸ್ತಕ ಎಂಬುದು ಈಗ ಈ ವಾಕ್ಯದಿಂದ ನಮ್ಗೆ ಅರ್ಥ ಆಗುತ್ತಲ್ಲ. ಯಾಕಂದ್ರೆ ನೋಡ್ರಿ, ಸೃಷ್ಟಿಯನ್ನು ಮಾಡಿದಂತ ಯೇಸು ಕ್ರಿಸ್ತ ಸೂರ್ಯನನ್ನು, ಚಂದ್ರನನ್ನು, ನಕ್ಷತ್ರಗಳನ್ನೆಲ್ಲ ಸೃಷ್ಟಿ ಮಾಡಿದ್ದಾನೆ. ಇಲ್ಲಿ ಒಂದು ಅಂಗಿ ಪ್ಯಾಂಟ್ ಬರ್ಲಿ, ಒಂದು ಸೀರೆ ಬ್ಲೌಸ್ ಬರ್ಲಿ ಅಂದ್ರೆ ಬರೋದಿಲ್ವಾ? ವಿಚಾರ ಮಾಡಿ. ಇದು ಒಂದು ಕಲ್ಪಿತ ಪುಸ್ತಕ. ಅರ್ಥ ಆಯ್ತಾ? ಯಾಕಂದ್ರೆ ಆಗಿನ ಕಾಲದಲ್ಲಿ ಬಟ್ಟೆಗಳು ಇರಲಿಲ್ಲಲ್ವ? ಹೌದು, ಬಟ್ಟೆಗಳು ಮನುಷ್ಯನಿಗೆ ಇರಲಿಲ್ಲ. ಬಟ್ ದೇವರು ಉತ್ಪತ್ತಿ ಆಗಲಿ ಅಂದ್ರೆ ಉತ್ಪತ್ತಿ ಆಗ್ತಾವಲ್ಲ, ಆಗೋದಿಲ್ವಾ? ದೇವ್ರ ಕೈಲಿ ಆಗೋದಿಲ್ಲ ಬಟ್ಟೆ. ಆ ಸೂರ್ಯಚಂದ್ರನು ನಕ್ಷತ್ರಗಳನ್ನು ಸೃಷ್ಟಿಸಿದ ಈ ಯೇಸು ಕ್ರಿಸ್ತನಿಗೆ ಒಂದು ಬಟ್ಟೆ, ಸೀರೆ, ಬ್ಲೌಸ್ ಅನ್ನು ತಯಾರು ಮಾಡಲು ಆಗಲಿಲ್ಲ. ಅಂದ್ರೆ ಇದು ಫೇಕು. ಅರ್ಥ ಆಯ್ತಾ ವೀಕ್ಷಕರೇ? ಬೈಬಲ್ ಯಾರು ಸರಿಯಾಗಿ ಓದೋದಿಲ್ಲ, ಸರಿಯಾಗಿ ಅರ್ಥ ಮಾಡಿಕೊಳ್ಳೋದಿಲ್ಲ. ಈ ಬ್ರಿಟಿಷರಿಗೆ ಹುಟ್ಟಿರ್ತಕ್ಕಂಥ ಪಾಸ್ಟರ್ಗಳ ಮಾತುಗಳನ್ನು ಕೇಳಿ ಮತಾಂತರಗೊಳ್ತಾರೆ. ಆಮೇಲೆ ಅವರು ಇರ್ತಕ್ಕಂಥ ಧರ್ಮಕ್ಕೆ ಅವರು ಶತ್ರುಗಳಾಗ್ತಾರೆ, ಅವರು ಇರ್ತಕ್ಕಂಥ ದೇಶಕ್ಕೆ ಅವರು ಶತ್ರುಗಳಾಗ್ತಾರೆ. ವೀಕ್ಷಕರೇ, ಚೆನ್ನಾಗಿ ಗಮನಿಸಿದ್ರ ಇದು ಇವಾಗ ಒಬ್ಬನಾದನು. ಹೀಗೆ ಇದಲ್ಲದೆ ಯೆಹೋವ ಯೇಸು ಕ್ರಿಸ್ತನು ಈಗೋ ಮನುಷ್ಯನು ಒಳ್ಳೆದರ ಕೆಟ್ಟದರ ಭೇದವನ್ನು ತಿಳಿದು ನಮ್ಮಲ್ಲಿ ಒಬ್ಬನಾದನು. ಅಂದ್ರೆ ಮನುಷ್ಯನು ಒಳ್ಳೆದರ ಕೆಟ್ಟದರ ಜ್ಞಾನವನ್ನು ತಿಳಿದು ನಮ್ಮಲ್ಲಿ ಒಬ್ಬನಾದನು ಅಂತ ಹೇಳ್ತಾ ಇದ್ದಾನೆ ಇಲ್ಲಿ. ಚೆನ್ನಾಗಿ ಗಮನಿಸಿ. ಅಂದ್ರೆ ದೇವರು ನಾವು ಒಂದೇನಾ? ಒಂದೇ ಹಂಗಾದ್ರೆ, ಹೌದಾ? ದೇವರ ಸಮಾನವಾಗಿ ನಾವಿದ್ದೇವಿ, ದೇವರಿಗೆ ನಮಗೆ ಏನು ವ್ಯತ್ಯಾಸ ಇಲ್ಲ. ಹಾಗಿದ್ದಾಗ ನಾವು ದೇವರೆಲ್ಲ ಒಂದೇ ಇದ್ದಾಗ ಮತ್ತೆ ನಾವು ದೇವರನ್ನ ಯಾಕೆ ನಂಬಬೇಕು? ಇವಾಗ ಕ್ರಿಶ್ಚಿಯಾನಿಟಿ ಯಾಕೆ ಹೋಗ್ಬೇಕು? ಕ್ರಿಶ್ಚಿಯನ್ ಯಾಕೆ ಆಗ್ಬೇಕು? ದೇವ್ರನ್ನ ಯಾಕೆ ನಂಬಬೇಕು? ದೇವರು ನಾವೆಲ್ಲ ಒಬ್ಬ, ದೇವರಲ್ಲಿ ನಾವು ಒಬ್ಬರಾಗಿದ್ದೇವೆ. ಈಗ ಅವನು ಕೈ ಚಾಚಿ ಜೀವವೃಕ್ಷದ ಫಲವನ್ನು ತೆಗೆದು ತಿಂದು ಎಂದೆಂದಿಗೂ ಬದುಕಬಾರದು ಅಂದನು. ಅಮ್ಮ ನೋಡಿದ್ರ, ಆ ಏದೇನು ತೋಟದಲ್ಲಿ ಈ ಯೇಸು ಕ್ರಿಸ್ತ ಎಂಬ ಬೈಬಲ್ ದೇವರು ಆ ಏದೆನ್ ತೋಟದಲ್ಲಿ ಒಳ್ಳೆದರ ಕೆಟ್ಟದರ ಅರಿವು ನೀಡುವ ಫಲವನ್ನು, ವೃಕ್ಷವನ್ನು ಹಾಕಿದ್ದ ಮತ್ತು ಜೀವವೃಕ್ಷದ ಫಲವನ್ನು ತೆಗೆದು, ಅಂದ್ರೆ ಜೀವವೃಕ್ಷದ ಫಲ ಅಂದ್ರೆ ಆ ಜೀವವೃಕ್ಷದ ಫಲವನ್ನು ತಿಂದರೆ ಎಂದೆಂದಿಗೂ ಮನುಷ್ಯ ಸಾಯೋದಿಲ್ಲ ಅಂತೆ. ಅಂತ ವೃಕ್ಷವನ್ನು ಇಟ್ಟಿದ್ದಂತೆ ಹೋಗ್ಲಿ, ಅಂತ ವೃಕ್ಷ ಯಾಕೆ ಇಟ್ಟಿದ್ದ, ಯಾರ ಸಲುವಾಗಿ ಹಾಕಿದ್ದ, ವಿಚಾರ ಮಾಡ್ರಿ. ಓಕೆನಾ? ಅದು ಆ ಫಲವನ್ನು ತಿಂದ್ರೆ ನಮ್ಮ ಮತ್ತೆ ಅವನು ನಮ್ಮಂಗ ಶಾಶ್ವತವಾಗಿ ಬದುಕ್ತಾ ಅಂತೇಳಿ ಅವ್ರು ಅಲ್ಲಿಂದ ಓಡಿಸಿ ಬಿಡ್ತಾನೆ ಏದೇನ್ ತೋಟದಿಂದ. ಫಲವನ್ನು ತೆಗೆದು ತಿಂದು ಎಂದೆಂದಿಗೂ ಬದುಕಬಾರದೆಂದು ಅಂದನು. ಆದುದರಿಂದ ಯೇಸು ಕ್ರಿಸ್ತನು ಅವರನ್ನು ಯಾವುದರಿಂದ ತೆಗೆದನೋ ಆ ಭೂಮಿಯನ್ನು ವ್ಯವಸಾಯ ಮಾಡುವುದಕ್ಕೆ ಏದೆನ್ ತೋಟದಿಂದ ಹೊರಡಿಸಿಬಿಟ್ಟ. ನೋಡಿದ್ರಾ? ಇಲ್ಲಿ ಮತ್ತೊಂದು ಪಾಯಿಂಟ್ ಇದೆ ವೀಕ್ಷಕರೇ, ಚೆನ್ನಾಗಿ ಗಮನಿಸಿ. ಇವಾಗ ಆದಾಮ ಇದ್ದ ವ್ಯವಸಾಯ ಮಾಡಲು ಯಾವುದರಿಂದ ತೆಗೆದಲ್ಪಟ್ಟ ಅಂದ್ರೆ ಮಣ್ಣಿಂದ ತೆಗೆದುಪಟ್ಟಿದ್ದಲ್ಲ ಆದಾಮನು. ಅದರಿಂದ ಯೇಸು ಕ್ರಿಸ್ತನು ಅವನನ್ನು ಯಾವುದರಿಂದ ತೆಗೆದನು ಆ ಭೂಮಿಯನ್ನು ವ್ಯವಸಾಯ ಮಾಡುವುದಕ್ಕೆ ಏದೆನ್ ತೋಟದಿಂದ ಹೊರಡಿಸಿಬಿಟ್ಟನು. ಓಕೆ ವೀಕ್ಷಕರೇ, ಇಲ್ಲಿ ಇನ್ನೊಂದು ಪ್ರಶ್ನೆ ಉದ್ಭವ ಆಗ್ತದೆ. ಏನೆಂದರೆ, ಈಗ ವ್ಯವಸಾಯ ಮಾಡುವವರು ಪ್ರತಿಯೊಬ್ಬ ಮನುಷ್ಯ ವ್ಯವಸಾಯ ಮಾಡಿ ಬದುಕ್ತಾ ಇದ್ದಾನ? ವಿಚಾರ ಮಾಡಿ, ಪ್ರತಿಯೊಬ್ಬ ಮನುಷ್ಯ ವ್ಯವಸಾಯ ಮಾಡಿ ಬದುಕ್ತಾ ಇದ್ದಾನ? ಇಲ್ವಲ್ಲ? ಎಷ್ಟೋ ಕಂಪನಿಗಳು, ಇಂಜಿನಿಯರ್ಗಳು, DCಗಳು, ಪೊಲೀಸ್ಗಳು ಏನೇನೋ ಕೆಲಸ ಮಾಡಿ ಬದುಕ್ತಾರಲ್ಲ. ಪ್ರತಿಯೊಬ್ಬರು ವ್ಯವಸಾಯ ಮಾಡಿ ಬದುಕೋದಿಲ್ಲಲ್ಲ? ವಿಚಾರ ಮಾಡಿ. ಹೀಗೆ ಆತನು ಮನುಷ್ಯನನ್ನು ಹೊರಗೆ ಹಾಕಿ ಜೀವವೃಕ್ಷಕ್ಕೆ ಹೋಗುವ ದಾರಿಯನ್ನು ಕಾಯುವುದಕ್ಕೆ ಏದೇನ್ ತೋಟದ ಪೂರ್ವ ದಿಕ್ಕಿನಲ್ಲಿ ಕೆರೆಬಾವಿಯನ್ನು ಎಲ್ಲ ಕಡೆಯಲ್ಲಿ ಸುತ್ತುವ ಜ್ವಾಲೆಯು ಕತ್ತಿಯನ್ನು ಇರಿಸಿದನು. ನೋಡ್ರಿ, ಆ ಜೀವವೃಕ್ಷ ತಿನ್ನಲಾರ್ದಂಗ ಎಲ್ಲ ಬಂದೋಬಸ್ತ್ ಮಾಡ್ಬಿಟ್ನಂತೆಲ್ಲ. ಜ್ವಾಲೆಯನ್ನು ಕತ್ತಿಯನ್ನು ಎಲ್ಲ ಅಡ್ಡ ಇಟ್ಟು ಅವರನ್ನು ಅಲ್ಲಿಂದ ಓಡಿಸಿದ. ನೋಡಿದ್ರ, ಇದು ಯೇಸು ಕ್ರಿಸ್ತನ ಗುಣ, ಯೇಸು ಕ್ರಿಸ್ತನ ಲಕ್ಷಣ ಏನು? ಮನುಷ್ಯರಿಗೆ ಒಳ್ಳೆದ್ರ ಕೆಟ್ಟದ್ರ ಅರಿವು ಬರಬಾರದು. ಅವರು ಜೀವನ ಪರ್ಯಂತ ಬೆತ್ತಲೆಯಾಗಿ ತಿರುಗಬೇಕು. ಅವರು ಬೆತ್ತಲೆಯಾಗಿ, ಹವ್ವ ಬೆತ್ತಲೆಯಾಗಿ ತಿರುಗುವುದನ್ನು ನೋಡುವುದು ಯೇಸು ಕ್ರಿಸ್ತನ ಗುಣವಾಗಿತ್ತು, ಲಕ್ಷಣವಾಗಿತ್ತು. ಅವರು ಬೆತ್ತಲೆಯಾಗಿ ಹೊರಗಡೆ ಸೆಕ್ಸ್ ಮಾಡುವುದು ನೋಡುವುದು ಯೇಸು ಕ್ರಿಸ್ತನಿಗೆ ಬಹಳ ಇಷ್ಟವಾಗಿತ್ತು. ಆದ್ರಿಂದ ಅದೆಲ್ಲ ಮಜಾ ನೋಡು ತಗೊಂಬಕ್ಕೆ ಆಗ್ಲಿಲ್ಲಲ್ಲ. ಈ ಸರ್ಪ ಬಂದು ಒಳ್ಳೆದ್ರ ಕೆಟ್ಟದ್ರ ಜ್ಞಾನ ಫಲವನ್ನು ತಿಂದು ಇವರು ಬಟ್ಟೆಗಳು ಕಟ್ಕೊಂಡ್ಬಿಟ್ರಲ್ಲ ಅಂತ ಅವನು ಚಿಂತೆ ಆಗ್ಬಿಡ್ತದೆ ಯೇಸು ಕ್ರಿಸ್ತನಿಗೆ. ಅರ್ಥ ಆಯ್ತಾ? ಸೊ ವೀಕ್ಷಕರೇ, ಇಂದಿನ ಬೈಬಲ್ ಸ್ಟೋರಿಯಲ್ಲಿ ಇಷ್ಟೇ. ಮತ್ತೆ ಮುಂದಿನ ಬೈಬಲ್ ಸ್ಟೋರಿಯಲ್ಲಿ ಮತ್ತೆ ಭೇಟಿಯಾಗೋಣ. ಮುಂದಿನ ಬೈಬಲ್ ಸ್ಟೋರಿಯಲ್ಲಿ ಆದಿಕಾಂಡ ಅಧ್ಯಾಯ 4 ಪ್ರಾರಂಭ ಮಾಡ್ತಾ ಇದ್ದೇನೆ. ವೀಕ್ಷಕರೇ, ನೋಡ್ತಾ ಇರಿ ಭಾರತ್ ಶ್ರೀ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ವೆಂಕಟ್. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.